ಮೇ ಶ್ರುತಃ ಇಹೋಪಯಾತಃ ಕಾಕುಸ್ತ ದೇವರಾಜ ಶತಕ್ರತು. ಇಲ್ಲಿಗೂ ದೇವರಾಜ ಶತಕ್ರತು ಬಂದಿದ್ದ. ರಾಮಚಂದ್ರ ಚಿತ್ರಕೂಟದಲ್ಲಿದ್ದಾನೆ ಅಂತ ಹೇಳಿದ್ದ. ನಮಗೂ ಸುದ್ದಿ ಬಂದಿತ್ತು, ರಾಜ್ಯ ಭ್ರಷ್ಟನಾಗಿದ್ದಿ, ರಾಜ್ಯವನ್ನು ತೊರೆದು ಬಿಟ್ಟಿದ್ದಿ, ಕಾಡಾಡಿಯಾಗಿ ಓಡಾಡ್ತಾ ಇದ್ದಿ ಅನ್ನೋದು ಗೊತ್ತಿತ್ತು. ಹಾಗಾಗಿ ಈ ದಾರಿಯಲ್ಲಿ ಖಂಡಿತ ಬರ್ತಿ. ಮತ್ತೊಂದೇನು ಅಂದರೆ, ನಾವಾದರೆ ಎಲ್ಲೋ ದಾರಿಯಲ್ಲಿ ಹೋಗುವಾಗ ಇಲ್ಲೊಂದು ಯಾವುದೋ ಆಶ್ರಮ ಇದೆ ಅಂದರೆ, ಅಯ್ಯೋ ನಮಗೆ ಬೇಕಾದರೂ ಹೀಗೆ ನೋಡ್ತಾ ಹೋದರೆ ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಯಾವುದೋ ಒಂದು ಕಡೆಗೆ ಹೋಗಬೇಕು, ರಾತ್ರಿ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿರ್ತೇವೆ. ಅವರು ಹೊರಡುವಾಗ ಹಾಗಲ್ಲ, ಅಲ್ಲಿಗೆ ಹೋಗಿ ವಾಪಸ್ ರಾತ್ರಿಯೊಳಗೆ ಇಲ್ಲಿ ಬರಬೇಕು ಅಂತ ಹೋಗ್ತಾ ಇರೋದು. ದಾರಿಯಲ್ಲಿ ಯಾವುದೋ ಒಂದು ಸ್ವಲ್ಪ ಅಡ್ಡ ಒಳಗೆ ಸಾಗಿ ಇನ್ನೂ ದೂರದಲ್ಲಿ ಹೋಗಬೇಕು ಅಂತಂದರೆ ಅಲ್ಲಿಗೆ ಹೋಗೋದು, ಅಲ್ಲಿ ಭೇಟಿಯಾಗಿ ಮಾತನಾಡಿ ಮತ್ತೆ ವಾಪಸ್ ಮತ್ತೆ ಮುಂದೆ ಯಾವ ಕಡೆಗೆ ಹೋಗಬೇಕು ಹೊತ್ತು ಕಾಡಲ್ಲಿರ್ಬೇಕು. 14 ವರ್ಷ ಏನು ಮಾಡೋದು, ಎಲ್ಲ ಕಡೆಗೆ ಸುತ್ತಾಡೋದು. ಇದೇ ನಿಜವಾದ ಗ್ರಾಮ ವಾಸ್ತವ್ಯ ಅಂದರೆ. ಯಾವುದೋ ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡಿ ಆಮೇಲೆ ಇವ್ರಿಗೆ ಬೇಕಾದ ನಾಲ್ಕು ಅಲ್ಲಿದ್ದೆ ಹೋಟ್ಲಿದ್ದು ತಿಂಡಿ ತಂದು ಆ ಮನೆಯಲ್ಲಿ ಫೋಟೋ ಮಾತ್ರ ತೆಗೆಸ್ಕೊಂಡು ಆ ಮನೆಯವರಿಗೆ ಒಂದು ತಿನ್ನಿಸುವ ಹಾಗೆ ಅಭ್ಯಾಸ ಮಾಡಿಸಿ ಕೊನೆಗೆ ಪೇಪರಲ್ಲಿ ನಾವು ಗ್ರಾಮವಾಸ್ತವ್ಯ ಮಾಡಿದ್ದೇವೆ ಅಂತಲ್ಲ. ರಾಮಚಂದ್ರ ಮಾಡಿದ ಹಾಗೆ ಮಾಡಿದರೆ ಅದು ಗ್ರಾಮವಾಸ್ತವ್ಯ. ಅದು ನಿಜವಾದ ಒಬ್ಬ ರಾಜ ನಡೆಸಬೇಕಾದಂಥ ಪ್ರಜೆಗಳ ಯೋಗಕ್ಷೇಮವನ್ನು ಅರ್ಥ ಮಾಡಿಕೊಂಡು ಆನಂತರ ಅದರಿಂದ ಏನೇನು ಫಲಶ್ರುತಿ ಬರಬೇಕು ಅದು ಅವನು ಮುಂದೆ ರಾಜ್ಯಾಡಳಿತದಲ್ಲಿ ಕಾಣಬೇಕು. ಇದು ಕೇವಲ ಕಾಡಲ್ಲಿದ್ದಾಗ ಮಾತ್ರ ಅಲ್ಲ, ಮುಂದೆಯೂ ರಾಮಚಂದ್ರ ವಾಪಸ್ಸು ಪಟ್ಟಾಭಿಷಿಕ್ತನಾದಾಗಲೂ ತನ್ನ ವೇಷವನ್ನು ಬದಲಿಸಿ ಜನರ ಮಧ್ಯದಲ್ಲಿ ಹೋಗಿ ಬರ್ತಿದ್ದಂತೆ ರಾಮಚಂದ್ರ. ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ರಾಮಚಂದ್ರ ಇಲ್ಲೇ ಬಂದು ಹೋಗಿದ್ದ, ನಮ್ಮ ಮನೆಗೆ ಒಂದು ಕೇಳಿ ಹೋಗಿದ್ದ. ಅವನು ಕೇಳುತ್ತಿದ್ದ, ರಾಮಚಂದ್ರನ ಆಡಳಿತ ಹೇಗಿದೆ, ಚೆನ್ನಾಗಿದೆಯಾ, ಪರವಾಗಿಲ್ವಾ, ಎಲ್ಲ ಬೇಕಾದ ವ್ಯವಸ್ಥೆ ಆಗುತ್ತಾ, ಆಡಳಿತ ಅಧಿಕಾರಿಗಳೆಲ್ಲ ನಿಮಗೆ ಬೇಕಾದ ಕೊಡ್ತಾ ಇದ್ದಾರೆ, ಕೋಶಾಧಿಕಾರಿಗಳು ನಿಮ್ಗೆ ಬೇಕಾದಾಗಿದ್ದಾರಾ, ದಂಡಾಧಿಕಾರಿ ನಿಮಗೆ ಕಾರಣ ಇಲ್ಲದೆ ಏನಾದರೂ ಶಿಕ್ಷೆ ಕೊಡ್ತಾರಾ, ಯೋಜನೆಗಳು ಏನೇನು ಒದಗಿದ್ದೆ ಅದೆಲ್ಲ ಮನೆ ತನಕ ಬರ್ತಾ ಇದೆಯಾ, ಎಲ್ಲವನ್ನು ವಿಚಾರಿಸ್ತಾ ಇದ್ದ. ನಮಗೆ ರಾಜಕಾರಣದ ವಿಷಯ ರಾಮಾಯಣದಲ್ಲಿ ಕಂಡ್ರೆ ಸಿಗುವಷ್ಟು ಸಂಗತಿ ಬಹುಶಃ ಇವತ್ತೆಲ್ಲ ಉಲ್ಟ ಇದೆ. ಅದಕ್ಕೆ ಇವತ್ತಿರೋದಕ್ಕಿಂತ ಎಲ್ಲ ವಿಚಿತ್ರವಾದ ರೀತಿಯಲ್ಲಿ ನಾವು ರಾಮಾಯಣದಲ್ಲಿ ಅದನ್ನು ಕಾಣಲಿಕ್ಕೆ ಸಿಗುತ್ತೆ. ಅಂದರೆ ಇದು ನಂಬುದು ಕಷ್ಟ ಕೆಲವೊಂದು ಸರ್ತಿ. ಯಾಕೆಂದರೆ ನಾವು ಎಲ್ಲ ಹೀಗಿದ್ರೆ ಮಾತ್ರ ರಾಜಕಾರಣ, ಜನ ತಮಗೆ ಅಪೇಕ್ಷೆಯ ಉಳ್ಳ ಇದ್ದದ್ದನ್ನು ಹೋಗಿ ರಾಜನ ಹತ್ರ ಕೇಳಿದ ಮೇಲೇ ಕೊಡಬೇಕು, ಅಥವಾ ಅದು ಕೂಡ ಕೈ ಬಿಸಿ ಮಾಡಿದ ಮೇಲೇ ಕೊಡಬೇಕು ಅನ್ನೋದೇ ನಿಯಮ, ರೂಲ್. ಪರವಾಗಿಲ್ಲ ರೀ, ದುಡ್ಡು ತೊಗೊಂಡ್ರು ಕೆಲಸ ಮಾಡಿ ಕೊಡ್ತಾನೆ, ನಮ್ಗೆ ಅವನೇ ಒಳ್ಳೆಯವನೀಗ. ಸಹಜವಾಗಿ ಅವನೇ ಕರ್ತವ್ಯದ ದೃಷ್ಟಿಯಿಂದ ನಾವೇ ಎತ್ತರಕ್ಕೆ ಕೂಡಿಸಿದ್ದು. ಆಯ್ಕೆ ಮಾಡಿದ ವ್ಯಕ್ತಿ ನಮ್ಮದೇ ಟ್ಯಾಕ್ಸನ್ನು ತಗೊಂಡು ನಮಗೆ ವಾಪಸ್ಸು ಯೋಜನೆ ಕೊಡ್ತಾ ಇರೋದಿಲ್ಲ, ಅವನನ್ನು ಅಂಥ ದೊಡ್ಡ ಸ್ಥಾನದಲ್ಲಿ ಕೂಡಿಸುವ ಅಗತ್ಯ ಏನಿದೆ? ಅವನು ಆಯ್ಕೆಯಾದ ಪ್ರತಿನಿಧಿ ಮೇಲೆ ಅವನು ಸೇವಕ, ಅವನು ರಾಜ ಅಲ್ಲ. ನಾವು ಆವಾಗದವರು ರಾಜರಾಗಿದ್ದರೂ ಪ್ರತಿನಿಧಿಗಳ ಥರ ಇರ್ತಿದ್ರು, ಈಗ ರಾಜರಾಗಿದ್ದರೂ ಅವರು ಪ್ರತಿನಿಧಿಗಳಾದರೂ ರಾಜರ ಥರ ಮೆರೀತಾ ಇದ್ದಾರೆ. ಇದು ಹೆಜ್ಜೆ ಹೆಜ್ಜೆಗೂ ನಮಗೆ ಗೊತ್ತಾಗುವ ಸಂಗತಿ. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲೂ ರಾಮಚಂದ್ರನ ವೈಶಿಷ್ಟ್ಯ.